ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಏನಪ್ಪ ಇವರು ಫಸ್ಟ್ ಫಸ್ಟ್ಗೆ ಯಾವುದೋ ಶ್ಲೋಕ ಹೇಳ್ತಿದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಾನು ಬಂದಿರೋ ಸ್ಥಳ ಕೂಡ ಅಷ್ಟೇ ಪವಿತ್ರವಾದ ಸ್ಥಳ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಎರಡೆರಡು ಬೃಂದಾವನಗಳನ್ನ ನೀವು ಕಾಣಬಹುದು. ಇದೇನಪ್ಪ ಎರಡೆರಡು ಬೃಂದಾವನ ಒಂದೇ ಕಡೆ ಇದೆ ಅಂತ ಯೋಚನೆ ಚಿಂತೆ ಮಾಡ್ಬೇಡಿ. ಈ ಸ್ಥಳ ಇರೋದು ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿರೋ ತರ ನೆಲಮಂಗಲ ಹೈವೇಯಿಂದ ಒಳಗ್ ಬಂದ್ರೆ ಒಡ್ರಳ್ಳಿ ಅಂತ ಒಂದು ಫೈಂಡ್ ಮಾಡಿದ್ರೆ, ಕಾಮಧೇನು ಕ್ಷೇತ್ರ ಅಂತ ಗೂಗಲಲ್ಲಿ ಫೈಂಡ್ ಮಾಡಿದ್ರೆ ಈ ಸ್ಥಳ ನಿಮಗೆ ಸಿಗುತ್ತೆ. ಮತ್ತೆ ಅಲ್ಲಿಂದ ಏಳರಿಂದ ಎಂಟು ಕಿಲೋಮೀಟರ್ ಹೈವೇಲಿ ನೀವು ಮುಂದೆ ಬಂದ್ರೆ ಈ ಸ್ಥಳನ ನೀವು ಕಾಣ್ಬೋದು. ತುಂಬಾ ಸುಂದರವಾದ ಸ್ಥಳ ಮತ್ತು ತುಂಬಾ ಪ್ರಶಾಂತವಾದ ಸ್ಥಳ. ಈ ಸ್ಥಳನ ಯಾವ ತರ ಇದೆ ಅನ್ನೋದನ್ನ ಬನ್ನಿ ಒಳಗೋಗೋಣ, ನೀವೇ ನೋಡುವಂತೀರಿ ನಿಮ್ ಕಣ್ಣಾರೆ ಅಂದ್ರಲ್ಲ. ಈಗ ಇದೇ ನೀವು ಒಳಗೋಗ್ತಾ ಇರೋದು ಸ್ಥಳದ ಹೆಸರು ಕಾಮಧೇನು ಕ್ಷೇತ್ರ. ಇಲ್ಲಿ ಎದುರಿಗೆ ಕಾಣ್ತಾ ಇರೋದು ಒಂದು ಬೃಂದಾವನ. ಇಲ್ಲಿ ಬೃಂದಾವನ ಹೇಗಪ್ಪ ಅಂತಂದ್ರೆ, ಇಲ್ಲಿ ನೀವು ನಿಮಗೆ ಒಂದು ಟ್ವೆಂಟಿ ರುಪೀಸ್ ಕೊಟ್ರೆ ಒಂದು ಬುಕ್ ಕೊಡ್ತಾರೆ. ಅದರಲ್ಲಿ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಒಂದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಪೇಜಸ್ ಇರುತ್ತೆ. ಅದರಲ್ಲಿ ನಿಮಗೆ ಒಂದು ಅರೌಂಡ್ ಒಂದು ಹಂಡ್ರೆಡ್ ಟೈಮ್ಸ್ ನೀವು ಬರಿಬೋದಾಗುತ್ತೆ. ನೀವೇನಾದ್ರೂ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಆ ಬುಕ್ನ ನೀವು ಬರ್ದಿದ್ದೇ ಆದ್ರೆ ಆ ಬುಕ್ಕನ್ನ ಬರ್ದು ಮುಗ್ಸೋದ್ರೊಳಗಡೆ ನಿಮ್ಮ ಸಂಕಲ್ಪ ಈಡೇರುತ್ತೆ ಅಂತ ತುಂಬಾ ಜನ ಇಲ್ಲಿ ಬಂದು ಅನುಭವ ಆಗಿರೋ ಅಂಥವ್ರು ಹೇಳ್ತಾರೆ. ಮತ್ತೆ ವಿಶೇಷವಾಗಿ ಇಲ್ಲಿ ನಾ ಬೃಂದಾವನದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನೀವು ಎದುರಿಗೆ ಇವಾಗ ನೋಡ್ತಾ ಇರೋಂಥ ಬೃಂದಾವನ ಏನಿದೆಯಲ್ಲ, ರಾಘವೇಂದ್ರ ಸ್ವಾಮಿಗಳ ಈ ಬೃಂದಾವನವನ್ನ ಅದೇ ಪುಸ್ತಕಗಳಿಂದ, ಅಂದ್ರೆ ನಿಮ್ ತರ ಯಾರು ಈಗ ತಗೊಂಡು ಬರ್ದು ಅದು ಸಂಕಲ್ಪ ಆಗಿ ಹ್ಮ್ ಕಂಪ್ಲೀಟ್ ಆಗಿ ಬಂದವ್ರ ಹತ್ರ ಆ ಬುಕ್ಗಳನ್ನ ಕಲೆಕ್ಟ್ ಮಾಡಿ ಅದರಿಂದ ಮಾಡಿರೋಂಥ ಬೃಂದಾವನ ಇದಾಗಿರುತ್ತೆ. ನೋಡಿದ್ರಲ್ಲ. ಮತ್ತೆ ಇಲ್ಲಿ ಅದಕ್ಕೆ ಬತ್ತಿ, ಆ ಎರಡು ಬತ್ತಿಗೆ ಇಷ್ಟು, ಐದು ಬತ್ತಿಗೆ ಇಷ್ಟು ಅಂತ ಬ ಬತ್ತಿಗಳನ್ನ ಕೊಡ್ತಾರೆ. ಅಂದ್ರೆ ಕಡಲೆ ಬತ್ತಿ, ತುಪ್ಪದ ದೀಪವನ್ನ ಕೊಡ್ಲಾಗುತ್ತೆ. ಆ ದೀಪವನ್ನ ತಗೊಂಡು ಈ ತರ ಬೃಂದಾವನಕ್ಕೆ, ರಾಯರ ಬೃಂದಾವನಕ್ಕೆ ಬೆಳಗೋದ್ರ ಮೂಲಕ ಅವರ ಹರಕೆನ ಅವರು ತೀರ್ಸೋ ತರ ಒಂದು ಪದ್ಧತಿ ಇಲ್ಲಿ ನೀವು ಕಾಣಬಹುದು. ಮತ್ತೆ ಅದು ಮುಗಿದ ನಂತರ, ಬೆಳಗಿದ ನಂತರ ಅಲ್ಲಿ ಒಂದು ಇದನ್ನ ಇಟ್ಟಿದಾರಲ್ಲ, ಅದ್ರೊಳಗಡೆ ಅದನ್ನ ಹಾಕೋದಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಅದರಿಂದ ಬರೋ ಹೊಗೆಯನ್ನು ಕೂಡ ಅಲ್ಲಿಂದ ಹೋಗೋ ಆ ತರ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ವಿಶ್ವದಲ್ಲೇ ಏಕೈಕ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರ ನಮಃ ಅಂತ ಲೇಖನ ಮಹಾಯಜ್ಞ ಪುಸ್ ಮಾಡಿದ ಪುಸ್ತಕ ಬೃಂದಾವನ ಇದು. ವಿಶ್ವದಲ್ಲೇ ಬೇರೆ ಇನ್ನೆಲ್ಲೂ ನಿಮಗೆ ಈ ತರ ಪುಸ್ತಕದ ಬೃಂದಾವನವನ್ನ ನೀವು ಕಾಣೋದಕ್ಕೆ ಸಾಧ್ಯವಿಲ್ಲ. ಇದನ್ನ ಯಾವುದೇ ಮಣ್ಣಿಂದಾಗ್ಲಿ ಕಲ್ಲಿಂದಾಗ್ಲಿ ನಿರ್ಮಿಸಿಲ್ಲ. ಇದನ್ನ ನೀವೇನ್ ಬರೆದುಕೊಟ್ಟು ನಿಮ್ಮ ಸಂಕಲ್ಪಗಳು ಈಡೇರಿರೋ ಅಂತ ಇದ್ರಿಂದನೇ ಮಾಡಿರೋದು. ಮತ್ತೆ ಇಲ್ಲಿ ನೀವು ಭಕ್ತಾದಿಗಳು ಬಂದವರು ದವಸ ಧಾನ್ಯಗಳನ್ನು ಕೂಡ ನಿಮಗೆ ಕೊಡಬಹುದು, ಅದನ್ನು ಕೂಡ ಬಳಸಲಾಗುತ್ತೆ. ಮತ್ತೆ ಇನ್ನೊಂದು ಸ್ಥಳ, ಇನ್ನೊಂದು ಬೃಂದಾವನ ಹೇಳಿದ್ನಲ್ಲ, ಅದ್ರ ಪಕ್ಕದಲ್ಲೇ ಇದೆ, ಅದಕ್ಕೆ ಆ ಅಟ್ಯಾಚ್ ಆಗೇ ಇದೆ. ಆ ಬೃಂದಾವನ ಯಾವ ತರ ಇದೆ ಅನ್ನೋದನ್ನ ನೋಡಿದ್ರಲ್ಲ, ಇಲ್ಲೇ ಎಂಟ್ರೆನ್ಸ್ ಇದು ತುಂಬಾ ಸುಂದರವಾಗಿದೆ. ಇಲ್ಲಿಗೆ ದಿನ ನೂರಾರು ಜನ, ಸಾವಿರಾರು ಜನ ಇಲ್ಲಿ ಬರ್ತಾರೆ. ಇದ್ರ ಬಂದು ರಾಯರ ಆಶೀರ್ವಾದವನ್ನ ಪಡ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ನೀವು ಕೂಡ ಈ ವಿಡಿಯೋ ಮೂಲಕ ನೋಡೋದ್ರ ಮೂಲಕನಾದ್ರೂ ಇದ್ರದ ಒಂದು ಆಶೀರ್ವಾದವನ್ನ ಪಡ್ಕೊಂಡ್ಲಿ ಅಂತ ನಾನು ರಾಯರಲ್ಲಿ ಕೇಳ್ಕೊಂತೀನಿ ಎಲ್ರಿಗೂ. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಎರಡೆರಡು ಬೃಂದಾವನಗಳಿರೋದು. ಬನ್ನಿ ಯಾವ ತರ ಇದೆ ಅನ್ನೋದನ್ನ ನಾನು ನಿಮಗೆ ಒಳಗೆ ಹೋಗೋದ್ರ ಮೂಲಕ ತೋರಿಸ್ತಾ ಹೋಗ್ತೀನಿ. ಇದು ಎಂಟ್ರೆನ್ಸ್ ನೀವು ನೋಡಿದ್ರಲ್ಲ, ಆ ಕಡೆ ಪಕ್ಕದಲ್ಲಿರೋದು ಪುಸ್ತಕ ಬೃಂದಾವನ. ಮತ್ತೆ ಇಲ್ಲಿ ಒಳಗಡೆ ಇರೋದು ಆ ಮುಸ್ತಿಕೆಯನ್ನು ತಗೊಂಡು ಆ ಇಲ್ಲಿಂದ ಕಟ್ಟಿರುವಂತ ಬೃಂದಾವನ. ಬನ್ನಿ ಇವಾಗ ಒಳಗೋಗೋಣ, ಒಳಗೆ ಯಾವ ತರ ಇದೆ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಇದು ಒಳಗೆ ಎಂಟ್ರಿ ಇರೋದು. ಇಲ್ಲಿ ಫೋಟೋಗ್ರಫಿ ಅಲೋ ಇಲ್ಲ, ಆದ್ರೂ ಕೂಡ ಪರ್ಮಿಷನ್ ತಗೊಂಡು ನಾನು ಇಲ್ಲಿ ಫೋಟೋಗ್ರಫಿ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಎದುರಿಗೆ ನೀವು ನೋಡ್ಬೋದು ವರಹ ಸ್ವಾಮಿಗಳ ಒಂದು ಆ ಇದ್ರ ಸಮೇತವಾಗಿ ರಾಯರಿಗೆ ಆಶೀರ್ವಾದ ಮಾಡ್ತಾ ಇರೋ ಒಂದು ಫೋಟೋನ ಹಾಕಿದ್ದಾರೆ. ಮತ್ತು ಇಲ್ಲಿನೂ ಕೂಡ ಸರದಿ ಸಾಲಾಗಿ ಹೋಗ್ಬೇಕಾಗುತ್ತೆ. ಇಲ್ಲಿ ತುಂಬಾ ಜನ, ನಾನು ಹೋದ್ ದಿನ ಅಮಾವಾಸ್ಯೆ ಇದ್ದಿದ್ರಿಂದ ಇಲ್ಲಿ ತುಂಬಾ ಜನ ಇತ್ತು. ಅದಕ್ಕೆ ಎರಡು ಸಾಲಲ್ಲಿ ಜನಗಳನ್ನ ಬಿಡ್ಲಾಗ್ತಿತ್ತು. ಒಂದು ಎರಡು ಸೈಡಿಂದನೂ ನಿಮಗೆ ಅದೇ ತರನೇ ಕಾಣುತ್ತೆ ಬೃಂದಾವನವನ್ನ ನೀವು ದರ್ಶನ ಮಾಡ್ಬೋದು. ಅಂದ್ರೆ ಅಲ್ಲಿ ಯಾರು ಒಳಗಡೆ ಹೋಗಿ ಅದ್ರ ಪಾವಿತ್ರತೆಯನ್ನ ಹಾಳು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇದು ಮಾಡೋದ್ರಿಂದ ಅಲ್ಲಿ ಎಲ್ಲ ಗ್ರಿಲ್ ಹಾಕ್ಬಿಟ್ಟು ಈ ತರ ಕ್ಲೋಸ್ ಮಾಡ್ಲಾಗುತ್ತೆ. ನೋಡ್ತಾ ಇದಿರಲ್ಲ, ಇದೆ ರಾಯರ ಬೃಂದಾವನ. ದರ್ಶನ ಮಾಡ್ಕೊಳ್ಳಿ. ಅದ್ರ ಮೇಲೆ ಆಂಜನೇಯ ಸ್ವಾಮಿಗಳನ್ನು ಕೂಡ ಪ್ರತಿಷ್ಠಾಪಿಸಲಾಗಿದೆ. ಮತ್ತೆ ಮೇಲ್ಗಡೆ ವ್ಯಾಸರಾಯರ ಒಂದು ಮೂರ್ತಿ ಕೂಡ ಇದೆ. ಬೃಂದಾವನ ನೋಡ್ತಾ ಇದ್ರಲ್ಲ. ಮತ್ತೆ ಇದು ನೀವು ಪಕ್ಕದಲ್ಲಿ ಬಂದ್ರೆ ಇದು ಪುಸ್ತಕ ಭಂಡಾರ ಇರುವಂತ ಸ್ಥಳ. ಇಲ್ಲಿ ನಿಮಗೆ ರಾಯರ ಕುರಿತಾದಂತಹ ಲೇಖನಗಳು ಆಗಿರ್ಬೋದು ಅಥವಾ ರಾಯರ ಪ್ರತಿಮೆಗಳು, ಫೋಟೋಗಳು ಎಲ್ಲ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತೆ ರೈಟ್ ಸೈಡಿಗೆ ಬಂದ್ರೆ ಇಲ್ಲಿ ತುಳಸಿಗೆ ಇದನ್ನ ನೋಡ್ಬೋದು. ಮತ್ತೆ ಇಲ್ಲಿ ರಾಯರ ಸನ್ನಿಧಾನದಲ್ಲಿ ವಲ್ಲಿ ಮತ್ತೆ ಶ್ರೀವಲ್ಲಿ ಮತ್ತೆ ಕಲ್ಪವಲ್ಲಿ ಅಂತ ಅಂದ್ಬಿಟ್ಟು ಅಮ್ಮನವರ ಸನ್ನಿಧಾನಗಳನ್ನು ನೀವು ಕೊಡ್ಬೋದು, ನೋಡ್ಬೋದು. ಮತ್ತೆ ಜೊತೆಗೆ ಇದರಲ್ಲಿ ರಥ, ನೀವು ಮಂತ್ರಾಲಯದಾಗ ಹೆಂಗೆ ಬೆಳ್ಳಿ ರಥದಲ್ಲಿ ಅವ್ರನ್ನ ಆ, ಪ್ರತಿನಿತ್ಯ ಸೇವೆ ಮಾಡಲಾಗುತ್ತೆ, ಅದೇ ತರ ಇಲ್ಲಿ ಕೂಡ ಮಾಡಲಾಗುತ್ತೆ. ಮತ್ತೆ ಇದು ಕಲ್ಪವಲ್ಲಿ ಶ್ರೀವಲ್ಲಿ ಅವರ ಇದು. ಇದಿಷ್ಟು ಈ ಕ್ಷೇತ್ರದ ಒಂದು ದೃಶ್ಯಾವಳಿ. ಇದೇ ತರ ನಿಮಗೆ ಕ್ಷೇತ್ರದ ಬಗ್ಗೆ ಮಾಹಿತಿಗಳು ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂತಂದ್ರೆ ದಯವಿಟ್ಟು ಮಾಡಿ. ಮತ್ತೆ ಇದೇ ತರ ನಿಮ್ಮ ಸ್ನೇಹಿತರು ಇವ್ರಿಗೆ ಇದನ್ನ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ಅನ್ನದಾನ ಇದು ಕೂಡ ವ್ಯವಸ್ಥೆನೂ ಕೂಡ ನೀವಿಲ್ಲಿ ಕಾಣ್ಬೋದು. Thank you, ಧನ್ಯವಾದಗಳು.